ನ ಪಾಕಿಸ್ತಾನದ ಮೇಲೆ ಯಾವುದೇ ಕ್ಷಣದಲ್ಲಿ ಯುದ್ಧ ನಡೆಯುವಂತ ಸಾಧ್ಯತೆ ಇದ್ದಂತೆ ಕಾಣಿಸ್ತಾ ಇದೆ. ಅಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಮುಂಜಾನೆನೆ ಗಡಿಯಲ್ಲಿ ಗುಂಡಿನ ಚಕಮಕಿ ನಡೀತಾ ಇದೆ. ಅಪ್ರಚೋದಿತ ಗುಂಡಿನ ದಾಳಿಯನ್ನ ಮಾಡಲಾಗ್ತಾ ಇದೆ. ನಿನ್ನೆಯಿಂದಲೂ ಕೂಡ ಗಡಿ ಭಾಗದಲ್ಲಿ ಅಲರ್ಟ್ ಇರುವಂತೆ ಸೂಚನೆಯನ್ನ ಕೊಡಲಾಗಿರುವಂತದ್ದು. ಆಸ್ಪತ್ರೆಗಳಿಗೆ ಸುತ್ತೋಲೆಯನ್ನ ಹೊರಡಿಸಿರುವಂತದ್ದು ಸರ್ಕಾರ. ಆಸ್ಪತ್ರೆಗಳಲ್ಲಿ ಜಮ್ಮು ಕಾಶ್ಮೀರದಲ್ಲಿ ಸುತ್ತೋಲೆಯನ್ನ ಹೊರಡಿಸಲಾಗಿದೆ. ಸರ್ಕಾರಿ ಖಾಸಗಿ ಆಸ್ಪತ್ರೆಗಳ ಬೆಡ್ಗಳನ್ನ ಖಾಲಿ ಇಟ್ಟಿರಿ ಅಂತ ಹೇಳಿದೆ. ಇದು ಯುದ್ಧೋನ್ಮಾದದ ಉತ್ಸಾಹ ಯಾವ ರೀತಿಯಾಗಿದೆ ಭಾರತದಲ್ಲಿ ಅಂತ ಗೊತ್ತಾಗ್ತಾ ಇದೆ. ಯುದ್ಧಕ್ಕೆ ರೆಡಿಯಾದಂತೆ ಕಾಣಿಸ್ತಾ ಇದೆ ಭಾರತ. ಎಲ್ಲವನ್ನು ಫಸ್ಟ್ ಪ್ರಿಪೇರ್ ಮಾಡಿಕೊಂಡು ನಂತರ ಯುದ್ಧ ಮಾಡುತ್ತಾ ಅನ್ನುವಂಥ ಪ್ರಶ್ನೆಯನ್ನ ಹುಟ್ಟಾಗ್ತಾ ಇದೆ. ಎಮರ್ಜೆನ್ಸಿಗೆ ಎಲ್ಲ ವ್ಯವಸ್ಥೆಗಳನ್ನ ಮಾಡಿಕೊಳ್ಳಿ, ಕೇಂದ್ರದ ಸೂಚನೆ ಮೇರೆಗೆ ರಾಜ್ಯ ಆರೋಗ್ಯ ಇಲಾಖೆ ಸುತ್ತೋಲೆಯನ್ನ ಹೊರಡಿಸಿರುವಂತದ್ದು. ಇಪ್ಪತ್ತಾರು ಜನರ ನರಮೇಧಕ್ಕೆ ಪ್ರತೀಕಾರವನ್ನ ತೀರಿಸಿಕೊಳ್ಳುವಂತ ನಿಟ್ಟಿನಲ್ಲಿ ಭಾರತ ಸರ್ವ ರೀತಿಯಲ್ಲೂ ಕೂಡ ತಯಾರಾಗ್ತಾ ಇದೆ. ಕಾಶ್ಮೀರದಲ್ಲಿ ಮತ್ತೆ ಮೂವರು ಉಗ್ರರ ಮನೆಯನ್ನ ಉಡಿಸ್ ಮಾಡಲಾಗಿದೆ. ನಿನ್ನೆ ಅಷ್ಟೇ ಇಬ್ಬರು ಉಗ್ರರ ಮನೆಯನ್ನ ಉಡಿಸ್ ಮಾಡಲಾಗಿತ್ತು. ಆ ಇಬ್ಬರು ಉಗ್ರರು ಯಾರು? ನರಮೇಧದಲ್ಲಿ ಭಾಗಿಯಾಗಿದ್ದಂಥವ್ರು. ಪಹಲ್ಗಾಮ್ನಲ್ಲಿ ಹತ್ಯೆಯನ್ನ ಮಾಡಿದ್ರಲ್ಲ, ನರಮೇಧವನ್ನ ಮಾಡಿದ್ರಲ್ಲ, ಆ ಇಬ್ಬರು ಉಗ್ರರ ಮನೆಯನ್ನ ಉಡಿಸ್ ಮಾಡಲಾಗಿತ್ತು. ಇಂದು ಮತ್ತೆ ಮೂವರು ಉಗ್ರರ ಮನೆಯನ್ನ ಧ್ವಂಸ ಮಾಡಲಾಗಿದೆ. ಪುಲ್ವಾಮಾದಲ್ಲಿ ಉಗ್ರ ಇಶಾನ್ ಉಲ್ ಹಕ್ ಮನೆಯನ್ನ ಧ್ವಂಸ ಮಾಡಲಾಗಿದೆ. ಶೋಫಿಯಾನ್ನಲ್ಲಿರುವಂತಹ ಶಬೀರ್ ಅಹಮದ್ ಮನೆಯನ್ನ ಉಡಿಸ್ ಮಾಡಲಾಗಿರುವಂತದ್ದು. ಕುಲ್ಗಾಮ್ನಲ್ಲಿರುವಂತಹ ಉಗ್ರ ಜಾಕಿರ್ ಗನಿ ಮನೆಯನ್ನ ಧ್ವಂಸ ಮಾಡಲಾಗಿದೆ. ನಿನ್ನೆ ಆಸಿಫ್ ಶೇಖ್ ಮನೆ ಮತ್ತು ಆದಿಲ್ ಅಹಮದ್ ತೋಕರ್ ಮನೆಯನ್ನ ಧ್ವಂಸ ಮಾಡಲಾಗಿತ್ತು. ಏನೇನ್ ಪಾಸಿಬಿಲಿಟೀಸ್ ಇದೆ, ಏನೇನೆಲ್ಲ ಕ್ರಮಗಳನ್ನ ಕೈಗೊಳ್ಳಬಹುದು ತತ್ಕ್ಷಣದಲ್ಲಿ, ಆ ತತ್ಕ್ಷಣದ ಕ್ರಮಗಳನ್ನ ಕೈಗೊಳ್ಳುವಂತ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಮುಂದಾಗಿದೆ. ಆ ಒಂದು ನಿಟ್ಟಿನಲ್ಲಿ ಸಾಕ್ತಾ ಇರುವಂತದ್ದು ಸಕಲ ದಿಕ್ಕಿನ ಸಮರ ಇದು ಕೇಂದ್ರ ಸರ್ಕಾರದ್ದು. ಯಾಕೆಂದ್ರೆ ಈ ಹಿಂದೆ ಸಾಕಷ್ಟು ಬಾರಿ ದಾಳಿ ಆದಾಗಲೂ ಕೂಡ ಸರ್ಜಿಕಲ್ ಸ್ಟ್ರೈಕು, ಏರ್ ಸ್ಟ್ರೈಕು, ಈ ರೀತಿಯಾಗಿ ಯುದ್ಧಗಳು ಎಲ್ಲವೂ ಕೂಡ ಆಗಿತ್ತು. ಆದ್ರೆ ಪದೇ ಪದೇ ಇದೇ ರೀತಿಯಾದಂಥ ಒಂದು ಪ್ರವಾಸಿಗರನ್ನ ಟಾರ್ಗೆಟ್ ಮಾಡುವಂಥದ್ದು, ಇಲ್ಲಿರುವಂಥ ಜನರನ್ನ ಕೊಲ್ಲುವಂಥದ್ದು, ಈ ಒಂದು ನರಮೇಧ ಇದೆಯಲ್ಲ, ಇದು ಇನ್ನಷ್ಟು ಕುದಿಸ್ತಾ ಇದೆ. ಇದರ ಪ್ರತೀಕಾರ ಎಷ್ಟು ದೊಡ್ಡ ಮಟ್ಟದಲ್ಲಿ ಇರುತ್ತೆ ಅನ್ನುವಂಥದ್ದೇ ಈಗಿರುವಂಥ ಪ್ರಶ್ನೆ. ಅದಕ್ಕೆ ಉತ್ತರವನ್ನ ಕೊಡುವಂತ ಮೊದಲ ಹೆಜ್ಜೆಯನ್ನ ಇಡ್ತಾ ಹೋಗ್ತಾ ಇದೆ ಭಾರತ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ನ್ಯೂಸ್ ಎಡಿಟರ್ ಆಗಿರುವಂತ ರಾಘವೇಂದ್ರ ಗುಡಿ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಗುಡಿ, ಸಕಲ ರೀತಿಯಲ್ಲೂ ಕೂಡ ಯುದ್ಧದ ರೀತಿಯಲ್ಲೇ ಸಮರವನ್ನ ಈಗ ಸಾರ್ತಾನೆ ಇದೆ ಕೇಂದ್ರ ಸರ್ಕಾರ. ಒಂದೊಂದೇ ಹೆಜ್ಜೆಯನ್ನ ಇಡ್ತಾ ಇರುವಂತದ್ದು. ಅದರಲ್ಲೂ ಪ್ರಮುಖವಾಗಿ ಸಿಂಧೂ ನದಿ ನೀರಿನ ಒಪ್ಪಂದ ಏನಿತ್ತು ಅದನ್ನ ಸ್ಥಗಿತ ಮಾಡುವ ಮುಖಾಂತರ ಯುದ್ಧಕ್ಕಿಂತ ಭೀಕರ ಪರಿಸ್ಥಿತಿಯನ್ನ ಫಸ್ಟ್ ಪಾಕಿಸ್ತಾನಕ್ಕೆ ತಂದೊಡ್ಡಿದೆ. ಅದರ ಜೊತೆಗೆ ಈಗ ಯುದ್ಧ ನಡೆಯುವಂತ ಸಾಧ್ಯತೆ ಇದೆ ಅನ್ನುವಂತ ಲೆಕ್ಕಾಚಾರ, because ಅಲ್ಲಿರುವಂತ ಆಸ್ಪತ್ರೆಗಳಿಗೆ, ಖಾಸಗಿ ಆಸ್ಪತ್ರೆ, ಸರ್ಕಾರಿ ಆಸ್ಪತ್ರೆಗಳಲ್ಲಿ ಬೆಡ್ ಅನ್ನ ಖಾಲಿ ಇಟ್ಟಿರಿ, ಎಮರ್ಜೆನ್ಸಿ ಅನ್ನುವಂತ ರೀತಿಯಾದಂತ ಸಂದೇಶಗಳು ಹೋಗಿದೆ. ಇದೆಲ್ಲವನ್ನು ಕೂಡ ನೋಡ್ತಾ ಹೋದಾದ್ರೆ
ಪೃಥ್ವಿ, ಪ್ರಮುಖವಾಗಿ ಆರು ನದಿಗಳು ಭಾರತದಿಂದ ಹರಿದು ಹೋಗುತ್ತೆ. ಅದರಲ್ಲೂ ಪ್ರಮುಖವಾಗಿ ಈಸ್ಟರ್ನ್ ನದಿ ಆಗಿರ್ತಕ್ಕಂಥ ಬೀಸ್, ರೇವಿ ಮತ್ತೆ ಸಟ್ಲಜ್, ಇನ್ನೊಂದು ವೆಸ್ಟರ್ನ್ ರಿವರ್ಸ್ ಆಗಿರ್ತಕ್ಕಂಥ ಇಂಡಸ್, ಚೈನಾಬ್ ಮತ್ತು ಝೇಲಂ. ಈ ಆರು ನದಿಗಳು ಅಲ್ಲಿಯ ಜೀವನಾಡಿಯಾಗಿರ್ತಕ್ಕಂಥದ್ದು. ಆದ್ರೆ ಈ ವೆಸ್ಟರ್ನ್ ನದಿಗಳೇನಿದ್ದಾವೆ, ಜೆನಾಬ್ ಸೇರಿದಂತೆ ಈ ಮೂರು ನದಿಗಳ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆ ಒಪ್ಪಂದ ಆಗಿತ್ತು. ಅದು ಅಕ್ಷರಶಃ ಪಾಕಿಸ್ತಾನದ ಜೀವನಾಡಿಯಾಗಿರುವಂಥದ್ದು. ಶೇಕಡ ಎಂಬತ್ತೈದರಷ್ಟು ಕುಡಿಯುವ ನೀರನ್ನ ಪೂರೈಕೆ ಮಾಡುತ್ತೆ, ಶೇಕಡ ಅರವತ್ತರಷ್ಟು ಅಲ್ಲಿಯ ಕೃಷಿ ಭೂಮಿ, ಅಲ್ಲಿಯ ನೀರಾವರಿಗೆ ಅದು ನೀರು ಪೂರೈಕೆ ಆಗುವಂಥದ್ದು, ಅಲ್ಲಿಯ ಕಾರ್ಖಾನೆಗಳಿರ್ಬೋದು, ಅಲ್ಲಿ ವಿದ್ಯುತ್ತನ್ನ ತಯಾರಿ ಮಾಡುವಂಥದ್ದು ಇರ್ಬೋದು, ಜಲವಿದ್ಯುತ್ತನ್ನ ತಯಾರಿ ಮಾಡುವಂಥದ್ದು ಇರ್ಬೋದು, ಪ್ರತಿಯೊಂದು ಈ ನದಿಗಳ ಮೇಲೆ ಅವರ ಜೀವನ ಡಿಪೆಂಡ್ ಆಗಿರುವಂತದ್ದು. ವಿಪರ್ಯಾಸ ನೋಡಿ ಯಾವ ರೀತಿಯಾದಂತಹ ಅಸಡ್ಡೆ ಆ ದೇಶದಲ್ಲಿ ಇದೆ ಅಂದ್ರೆ, ಕಳೆದ ಎಪ್ಪತ್ತೈದು ವರ್ಷದಲ್ಲಿ ಒಂದೇ ಒಂದು ಡ್ಯಾಮ್ ಅನ್ನ ಬಿಲ್ಡ್ ಮಾಡಿ ನೀರನ್ನ ಹಿಡಿದುಕೊಟ್ಟು ಇಟ್ಟುಕೊಳ್ಳುವಂತ ಪ್ರಯತ್ನವನ್ನ ಮಾಡಿಲ್ಲ. ಯಾಕಂದ್ರೆ ಒಂದು ಟೇಕನ್ ಫಾರ್ ಗ್ರಾಂಟೆಡ್ ಅಂತ ಭಾರತ ನೀರು ಬಿಟ್ಟೇ ಬಿಡುತ್ತೆ ಅಂತ. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇಡೀ ಪಾಕಿಸ್ತಾನ ಇವತ್ತು ವಿಲವಿಲ ಒದ್ದಾಡ್ತಾ ಇದೆ, ಕುದೀತಾ ಇದೆ. ಅಲ್ಲಿ ರಾಜಕಾರಣಿಗಳು ಮಾತನಾಡ್ತಿದ್ದಾರೆ. ಇನ್ಫ್ಯಾಕ್ಟ್ ಈಗ ನಾವು ನೋಡ್ತಾ ಇದೀವಲ್ಲ, ಹಫೀಜ್ ಸಯೀದ್ ಭಾರತದ ಎರಡ್ ಸಾವಿರದ ಎಂಟರಲ್ಲಿ ಮುಂಬೈ ಮೇಲೆ ಆದಂತ ದಾಳಿಯ ರೂವಾರಿಯಾಗಿರ್ತಕ್ಕಂಥ ಈ ಕ್ರಿಮಿ ರೀತಿಯಾಗಿರ್ತಕ್ಕಂಥ ಹಫೀಜ್ ಸಯೀದ್ ಅನ್ನುವಂತ ವ್ಯಕ್ತಿ ಎರಡ್ ಸಾವಿರದ ಹದಿನೈದರಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಢಾಕಾ ಯೂನಿವರ್ಸಿಟಿಗೆ ಭೇಟಿಯನ್ನ ಕೊಟ್ಟು ನಾವು ಬಾಂಗ್ಲಾವನ್ನ ಹುಟ್ಟಾಕಿದ್ವಿ, ಈಗ ನಾವು ಈ ಒಂದು ಸಿಂಧು ನದಿ ಒಪ್ಪಂದದಿಂದ ಹಿಂದೆ ಸರಿತಾ ಇದೀವಿ ಅಂತ ಒಂದು ಭಾಷಣ ಮಾಡಿರ್ತಾರೆ. ಆ ಸಂದರ್ಭದಲ್ಲಿ ಮಾತನಾಡದಂತ ಆ ಮಾತುಗಳು ಈ ಹಫೀಜ್ ಸಯೀದ್ ಮಾತನಾಡಿದ್ದು ಆಗ, ಅದು ಈಗ್ಲೂ ಕೂಡ ಅಲ್ಲಿ ವೈರಲ್ ಆಗ್ತಾ ಇದೆ. ಈಗ ಹಫೀಜ್ ಸಯೀದ್ ಅಲ್ಲಿ ಗೃಹಬಂಧನದಲ್ಲಿದ್ದಾನೆ, ಹೊರಗಡೆ ಬರೋದಕ್ಕೆ ಭಯ ಆಗ್ತಾ ಇದೆ. ಲಾಹೋರ್ನ ಆತನ ಮನೆ ಬಳಿಯಲ್ಲಿ ಬ್ಲಾಸ್ಟ್ ಆಗಿತ್ತು, ಅನ್ನೋನ್ ಮ್ಯಾನ್ ಅನ್ನೋನ್ ಗನ್ಮ್ಯಾನ್ ಗಳು ಅಲ್ಲಿ ಬ್ಲಾಸ್ಟ್ ಅನ್ನ ಮಾಡಿ ದೊಡ್ಡ ಮಟ್ಟದ ಸ್ಫೋಟ ಆಗಿರುತ್ತೆ. ಅವತ್ತಿನಿಂದ ಭಯ ಬಿದ್ದಿರುವಂತಹ ವ್ಯಕ್ತಿ ಹೊರಗಡೆ ಕಾಣಿಸ್ಕೊಳ್ತಾ ಇಲ್ಲ. ಆ ವಿಡಿಯೋಗಳನ್ನ ಈಗ ವೈರಲ್ ಮಾಡ್ತಾ ಇದ್ದಾರೆ. ಇನ್ನ ಈ ಬಿಲಾವಲ್ ಭುಟ್ಟೋ ಅಂತಕ್ಕಂಥ ವ್ಯಕ್ತಿ, ಅವರಪ್ಪ ಅಲ್ಲಿಯ ರಾಷ್ಟ್ರಪತಿ ಆಗಿರ್ತಕ್ಕಂಥದ್ದು, ಆತನ ಮಗ ಈತ, ಆತನ ತಾಯಿ ಕೂಡ ಅಲ್ಲಿಯ ಪ್ರಧಾನಿಯಾಗಿದ್ದು, ಆ ಪ್ರಧಾ ಆ ತಾಯಿಯಲ್ಲಿ ಪ್ರಧಾನಿ ಆದಾಗ್ಲೇನೆ ಇಲ್ಲಿ ನಮ್ಮ ಕಾಶ್ಮೀರದಲ್ಲಿ ಕಾಶ್ಮೀರಿ ಪಂಡಿತರ ಹತ್ಯಾಕಾಂಡ ನಡೆದೋಗುತ್ತೆ ಹತ್ತೊಂಬತ್ತರ ತೊಂಬತ್ತರ ಸಂದರ್ಭದಲ್ಲಿ. ಈ ರೀತಿಯಾಗಿರ್ತಕ್ಕಂಥ ವ್ಯಕ್ತಿಗಳು ಮತ್ತೆ ರಕ್ತ ಹರಿಸುವಂತ ಮಾತನಾಡ್ತಾ ಇದ್ದಾರೆ. ಅವ್ರಿಗೆ ಅರ್ಥನೇ ಆಗ್ತಾ ಇಲ್ಲ ಇದರ ಗ್ರಾವಿಟಿ ಯಾವ ರೀತಿ ಇದೆ ಅಂತ ಹೇಳಿ.
ಅಲ್ಲ, ಅವನಿಗೆ ಅವ್ರ ಅವ್ರ ತಾಯಿನೇ ಉಳ್ಸ್ಕೊಳಕ್ಕಾಗ್ಲಿಲ್ಲ, ಅವ್ರ ತಾಯಿನೇ ಟೆರರಿಸ್ಟ್ ಕೊಂದಾಕಿದ್ರು ರ್ಯಾಲಿಯ ಸಂದರ್ಭದಲ್ಲಿ ಎರಡ್ ಸಾವಿರದ ಏಳರಲ್ಲಿ. ಅವನು ಮಾತನಾಡ್ತಾನೆ ರಕ್ತ ಹರಿಸ್ತೀವಿ ಅಂತ.
ಖಂಡಿತವಾಗಿ ಕೂಡ ಖಂಡಿತವಾಗಿ ಕೂಡ ಆ ರೀತಿಯಾಗಿರ್ತಕ್ಕಂಥ ಸ್ಥಿತಿ ಇರುವಂತ ಆ ದೇಶದವರು ನಮ್ಮ ಭಾರತ ದೇಶಕ್ಕೆ ಇಲ್ಲಿ ಧಮಕಿಯನ್ನ ಕೊಡ್ತಾ ಇದ್ದಾರೆ, ರಕ್ತವನ್ನ ಹರಿಸ್ತಾ ಇದ್ದೀರಿ ಅಂತ. ಭಾರತ ಏನ್ ಮಾಡ್ತಾ ಇದೆ ಅನ್ನೋದು ಅರ್ಥನೇ ಆಗ್ತಾ ಇಲ್ಲ ಅವ್ರಿಗೆ. ಈಗ ಆಲ್ರೆಡಿ ಈ ನದಿಯ ನೀರಲ್ಲಿ ಶೇಕಡ ಹತ್ತರಷ್ಟನ್ನ ನಾವು ತಡೆದ್ರು ಕೂಡ ಅವ್ರಿಗೆ ಅಲ್ಲಿ ಬದುಕೋದಕ್ಕೆ ಸಾಧ್ಯ ಇಲ್ಲ. ಈಗ ನಿನ್ನೆ ಕೂಡ ಸಿ ಆರ್ ಪಾಟೀಲ್ ಅವರ ಭೇಟಿ ಸಂದರ್ಭದಲ್ಲಿ ಪೃಥ್ವಿ ಅಮಿತ್ ಶಾ ಅವರ ವಿಚಾರದಲ್ಲಿ ಮೂರು ವಿಚಾರಗಳನ್ನ ಅಲ್ಲಿ ನಮ್ಮ ಜಲಸಂಪನ್ಮೂಲ ಸಚಿವರು ಹೇಳಿರುವಂತದ್ದು. ಒಂದು, ನಾವು ಶಾರ್ಟ್ ಟರ್ಮ್ ಪ್ಲಾನ್ ಅನ್ನ ಮಾಡ್ತಾ ಇದೀವಿ, ಎರಡನೇದು ಮಿಡ್ ಟರ್ಮ್ ಪ್ಲಾನ್ ಅನ್ನ ಮಾಡ್ತೀವಿ, ಮೂರನೇದು ಲಾಂಗ್ ಟರ್ಮ್ ಪ್ಲಾನ್ ಮಾಡ್ತೀವಿ ಅಂತ. ಆ ಲಾಂಗ್ ಟರ್ಮ್ ಪ್ಲಾನ್ ಆದ್ಮೇಲಂತೂ ಒಂದು ಹನಿ ನೀರು ಕೂಡ ಅಲ್ಲಿ ಹರಿದು ಹೋಗೋದಿಲ್ಲ. ಇಂಥ ಸನ್ನಿವೇಶ ಒಂದು ಕಡೆ ಇದೆ. ಇನ್ನು ತಯಾರಿಯನ್ನ ನೋಡೋದಾದ್ರೆ ಇವತ್ತು ನೋಡಿ, ವಿಶ್ವಸಂಸ್ಥೆ ಸೇರಿದಾಗೆ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿ ಇರ್ಬೋದು, ಅಮೆರಿಕ ಅಧ್ಯಕ್ಷರಿರ್ಬೋದು, ಫ್ರಾನ್ಸ್ನ ಅಧ್ಯಕ್ಷರಿರ್ಬೋದು, ಇಂಗ್ಲೆಂಡ್ನ ಪ್ರಧಾನಿ ಇರ್ಬೋದು, ಪ್ರಪಂಚದ ಬಹುತೇಕ ಬಲಿಷ್ಠ ರಾಷ್ಟ್ರಗಳೆಲ್ಲವೂ ಇವತ್ತು ಭಾರತದ ಪ್ರಧಾನಿಗೆ ಕರೆಯನ್ನ ಮಾಡಿ ನಿಮ್ಮ ಸಪೋರ್ಟಿಗೆ ನಾವಿದ್ದೀವಿ, ನೀವು ಉಗ್ರವಾದಿಗಳನ್ನ ಬಿಡಬೇಡಿ ಅಂತ ಹೇಳ್ತಾ ಇದ್ದಾರೆ. ಇಡೀ ಅಂತಾರಾಷ್ಟ್ರೀಯ ಸಪೋರ್ಟ್ ಅನ್ನ ಕಳೆದುಕೊಂಡಿದೆ. ಅಷ್ಟೇ ಅಲ್ಲ, ಇವನ್ ಪ್ಯಾಲೆಸ್ತೈನ್ ಕೂಡ ಭಾರತದ ರಾಷ್ಟ್ರಪತಿಗಳಿಗೆ ಪತ್ರವನ್ನ ಬರೆಯುತ್ತೆ, ನಾವು ನಿಮ್ಮ ಜೊತೆಯಲ್ಲಿ ನಿಲ್ತೀವಿ ಅಂತ ಹೇಳುತ್ತೆ. ಇಸ್ಲಾಮಿಕ್ ರಾಷ್ಟ್ರಗಳು ಇವತ್ತು ಭಾರತದ ಜೊತೆಯಲ್ಲಿ ನಿಂತಿದ್ದಾವೆ. ಅಂತ ಹೀನ ಕೃತ್ಯವನ್ನ ಪಾಕಿಸ್ತಾನ ಎಸಗಿರುವಂತದ್ದು. ಇವೆಲ್ಲ ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ನೋಡೋದಾದ್ರೆ ಒಂದು ಕಡೆ ನೀರನ್ನ ತಡಿಲಾಗ್ತಾ ಇದೆ, ಇನ್ನೊಂದು ಕಡೆಯಿಂದ ಯುದ್ಧಾಭ್ಯಾಸಗಳು ನಡೀತಾ ಇದಾವೆ.
Okay
ಭಾರತೀಯ ನೇವಿ ಕೂಡ ಮಿಸೈಲ್ ಪರೀಕ್ಷೆಯನ್ನ ಮಾಡ್ತಾ ಇದೆ. ಎಲ್ಲಕ್ಕಿಂತ ಹೆಚ್ಚು ನಿನ್ನೆ ರಾತ್ರಿ D R D O scramjet engine ಅನ್ನ ಪ್ರಯೋಗ ಮಾಡಿದೆ. ಒಂದು ಸಾವಿರ ಸೆಕೆಂಡುಗಳ ಕಾಲ ಆ ಒಂದು ಇಂಜಿನ್ ನಡೆದಿರುವಂತದ್ದು. ಇವತ್ತಿನವರೆಗೂ ಪಾಕಿಸ್ತಾನ ಬಿಡಿ, ಅಮೆರಿಕಕ್ಕಾಗಿಲ್ಲ, ಚೈನಾಕ್ಕಾಗಿಲ್ಲ.
okay
ಚೈನಾ ಕೇವಲ ಎರಡು ನೂರ ಎಪ್ಪತ್ತು ಸೆಕೆಂಡ್ ಅನ್ನ ಪ್ರಯೋಗ ಮಾಡಿತ್ತು. ಆ ಸ್ಕ್ರಾಮ್ಜೆಟ್ ಇಂಜಿನ್ ಏನಿದೆ ಅದು ಇವತ್ತು ಬಾಂಬ್ ಅಲ್ಲಿ ಬಳಕೆ ಆಗುತ್ತೆ, ಮಿಸೈಲ್ ಅಲ್ಲಿ ಬಳಕೆ ಆಗುತ್ತೆ. ಪಾಕಿಸ್ತಾನದ ಭವಿಷ್ಯಕ್ಕಂತೂ ದೊಡ್ಡ ಮಟ್ಟದ ಕೊಡಲಿ ಪೆಟ್ಟನ್ನ ಅಲ್ಲಿಯ ಒಂದು ಮಿಲಿಟರಿ ಏನಿದೆ, ಆಸಿಫ್ ಮುನೀರ್ ಏನಿದ್ದಾನೆ ಆತ ಕೊಟ್ಟಿರೋದು ಆಲ್ರೆಡಿ ಕೊಟ್ಟಿದ್ದಾನೆ. ಭಾರತ ಅದನ್ನ ಈಗ ಕೈಗೊಳ್ಳಬೇಕಾಗಿದೆ ಪೃಥ್ವಿ.
okay ನೋಡೋಣ ಗುಡಿ, ಇನ್ನು ಎಂತಹ ಭೀಕರ ಪರಿಸ್ಥಿತಿಯನ್ನ ನಿರ್ಮಾಣ ಹೋಗ್ತಾ ಹೋಗುತ್ತೆ ಭಾರತ ಅನ್ನುವಂಥದ್ದು. ಧನ್ಯವಾದ ನಿಮ್ಮೆಲ್ಲ ಮಾಹಿತಿಗಾಗಿ.